ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 20 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಸ್ನೇಹಿತರೆ, ನಾವು ನೋಡ್ತಿದ್ದೀವಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ದಿನಾಂಕ 20 ಜನವರಿ 2024. ಇಲ್ಲಿ ಮೊದಲಾಗಿ ಕಡಲೆಕಾಳು ನೋಡಿದರೆ ಜವಾರಿ ಮತ್ತು ಸ್ಥಳೀಯ ವೆರೈಟಿ ಕನಿಷ್ಠ ಬೆಲೆ 4010, ಮ್ಯಾಕ್ಸಿಮಮ್ ಬೆಲೆ 5519, ಮಧ್ಯಸ್ಥ ಬೆಲೆ 5329. ಇನ್ನು ಕಡಲೆಕಾಳು ಇತರೆ ವೆರೈಟಿ ಕನಿಷ್ಠ ಬೆಲೆ 7449, ಮ್ಯಾಕ್ಸಿಮಮ್ ಬೆಲೆ 10,051, ಮಧ್ಯಸ್ಥ ಬೆಲೆ 9921. ಉದ್ದಿನಕಾಳು ನೋಡಿದರೆ ಸ್ನೇಹಿತರೆ, ಇಲ್ಲಿ ಕನಿಷ್ಠ ಬೆಲೆ ಬಂದು 7509, ಗರಿಷ್ಠ ಬೆಲೆ 8100, ಮಧ್ಯಸ್ಥ ಬೆಲೆ 7805. ಇನ್ನು ನಾವಿಲ್ಲಿ ನೋಡ್ತಿದ್ದೀವಿ ಧನಿಯಾ ಕೊತ್ತಂಬರಿ ಬೀಜ. ಇಲ್ಲಿ ಬೆಲೆಯನ್ನು ನೋಡಿದರೆ 5811 ರೂಪಾಯಿ ರೇಟ್ ಎಂಬುದು ಇದೆ. ಹೆಸರು ಕಾಳು ಸ್ನೇಹಿತರೆ, ಕನಿಷ್ಠ ಬೆಲೆ ಬಂದು 7090, ಗರಿಷ್ಠ ಬೆಲೆ 8870, ಮಧ್ಯಸ್ಥ ಬೆಲೆ 7521. ನೆಲಗಡಲೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 3969, ಮ್ಯಾಕ್ಸಿಮಮ್ ಬೆಲೆ 5489, ಮಧ್ಯಸ್ಥ ಬೆಲೆ 4349. ಇನ್ನು ನಾವು ಜೋಳ ನೋಡ್ತಿದ್ದೀವಿ. ಬಿಳಿ ಜೋಳ ಕನಿಷ್ಠ ಬೆಲೆಯನ್ನು ನೋಡಿದರೆ 1809, ಮ್ಯಾಕ್ಸಿಮಮ್ ಬೆಲೆ 4621, ಮಧ್ಯಸ್ಥ ಬೆಲೆ 3171. ಇನ್ನು ನಾವು ಈರುಳ್ಳಿ ಸ್ಥಳೀಯ ವೆರೈಟಿ ಕನಿಷ್ಠ ಬೆಲೆ ಮಿನಿಮಮ್ ಬೆಲೆ 200, ಮ್ಯಾಕ್ಸಿಮಮ್ ಬೆಲೆ 1800, ಮಧ್ಯಸ್ಥ ಬೆಲೆ 900. ಈರುಳ್ಳಿ ಇನ್ನು ಪೂನಾ ವೆರೈಟಿ ಕನಿಷ್ಠ ಬೆಲೆ 500, ಮ್ಯಾಕ್ಸಿಮಮ್ ಬೆಲೆ 2600, ಮಧ್ಯಸ್ಥ ಬೆಲೆ 1300. ಇನ್ನು ಈರುಳ್ಳಿ ತೆಲಗಿ ವೆರೈಟಿ ಕನಿಷ್ಠ ಬೆಲೆ 500, ಮ್ಯಾಕ್ಸಿಮಮ್ ಬೆಲೆ 2000 ರೂಪಾಯಿ ಹೋಗಿದೆ. ಇನ್ನು ನಾವು ಮಧ್ಯಸ್ಥ ಬೆಲೆಯನ್ನು ನೋಡಿದರೆ 1000 ರೂಪಾಯಿ ಹೋಗಿದೆ. ಸೂರ್ಯಕಾಂತಿ ನೋಡಿದ ಸ್ನೇಹಿತರೆ, ಇಲ್ಲಿ ಸೂರ್ಯಪಾನ ವೆರೈಟಿ ಕನಿಷ್ಠ ಬೆಲೆ 3700, ರೇಟ್ ಎಂಬುದಿದೆ. ಇನ್ನು ತೊಗರಿಯನ್ನು ನೋಡಿದರೆ ಸ್ನೇಹಿತರೆ, ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 6,679 ರೂಪಾಯಿ ಮತ್ತು ರೇಟ್ ಎಂಬುದು ಇದೆ ಸ್ನೇಹಿತರೆ. ಇನ್ನು ಗೋಧಿಯನ್ನು ನೋಡಿದರೆ ಜವಾರಿ ವೆರೈಟಿ 4,300 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಸ್ನೇಹಿತರೆ ಹುಬ್ಬಳ್ಳಿಯ ಕೃಷಿ ಮಾರ್ಕೆಟಿನ ಬೆಲೆಗಳು. ದಿನಾಂಕ ಬಂದು 20 ಜನವರಿ 2024. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.